ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನ ಭಾಗವತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಹಾಗಿದ್ರೆ ಇಲ್ಲಿರ್ತಕ್ಕಂತಹ ಮತದಾರ ಪ್ರಭುವಿನ ಒಲವು ಯಾವ ಪಕ್ಷದ ಮೇಲಿದೆ ಅಂತ ನೋಡೋಣ ಬನ್ನಿ. ನಿಮಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು, ಬಿಜೆಪಿನ ಕಾಂಗ್ರೆಸ್ಸಾ?
ನಮ್ಮ ಕಾಂಗ್ರೆಸ್ ಬರೀ.
ಯಾಕಾಗಿ?
ಯಾಕಂದರೆ ನಮ್ಮದು ಎಲ್ಲ ಬಡವ್ರ ಜನಕ್ಕೆ ಸಹಾಯ ಮಾಡಿದ್ದಾರೆ.
ಹ್ಮ್ ಬಡವ್ರ ಜನಕ್ಕೆ ಕೆಲಸ ಮಾಡಿದ್ದಾರೆ. ಏನೇನ್ ಕೆಲಸ ಸಿಕ್ಕಿದೆಯಪ್ಪ ನಿಮ್ಗೆ?
ಏನು ನಮಗೆ ಏನೋ ಸ್ವಲ್ಪ ದುಡ್ಕೊಂಡು ತಿನ್ನೋರಿಗೆ ಅನುಕೂಲ ಆಗಿದೆ ಸ್ವಲ್ಪ ಅಷ್ಟೇ.
ಅನುಕೂಲ ಆಗಿದೆ. ಹಾ, ಹಾಗಾಗಿ
ಹಾಗಾಗಿ ಅವ್ರಿಗೆ ಇದು ಮಾಡಬೇಕು, ಕಾಂಗ್ರೆಸ್ ಪಕ್ಷ.
ಯಾವ ಪಕ್ಷಕ್ಕೆ? ಕಾಂಗ್ರೆಸ್. ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ.
ಹೌದು,
ನಿಮಗೆ ಯಾವ ಪಕ್ಷ ಬರಬೇಕು ಅನ್ಸುತ್ತೆ?
ನಾವು ಮೊದಲಿಂದ ನಲವತ್ತು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೆವು.
ಹ್ಮ್ ಸರ್, ಈಗ ಸತತವಾಗಿ ಆರು ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆಗಳು ನಿಮ್ಗೆ ಸಮಾಧಾನಕರವಾಗಿದೆಯಾ?
ಜ ಅನಂತಕುಮಾರ್ ಹೆಗಡೆ ಅವರು ಮಾತಷ್ಟೇ ಚಂದ, ಮಾತು ಬಿರುಸು, ಆದರೆ ಕೆಲಸ ಮಾತ್ರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲಿ ಯಾವ ಕೆಲಸ ಆಗಿಲ್ಲ.
ಮತ್ ಹೆಂಗೆ ಆರು ಬಾರಿ ಆರಿಸಿ ಬರ್ತಾರೆ?
ಅಂದರೆ ಜಾತಿತ್ವ ಮೇಲೆ
ಹ್ಮ್
ಈ ಯಲ್ಲಾಪುರ ಆಚೆಗೆ ಈ ಬ್ರಾಹ್ಮಣ ಸಮಾಜ ಹೆಚ್ಚು ಮತ್ತು ಅಳ್ನಾವರ ಇದೆಯಲ್ಲ, ಅಳ್ನಾವರದಿಂದ ಖಾನಾಪುರ, ಖಾನಾಪುರವರೆಗೆ ಮರಾಠ ಮಂದಿ ಭಾಳ, ಹಾಗಾಗಿ ಅವರು ಬರ್ತಿದ್ರು.
ಹ್ಮ್ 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 ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಗೊತ್ತಿದೆ.
ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಮಾಡಿದ್ದಾರೆ.
ಹೌದು.
ನಿಮಗೆ ಯಾವ ಪಕ್ಷ ಬರಬೇಕು ಸರ್?
ಈ ಬಗ್ಗೆ ಕನ್ಫರ್ಮ್ ಆಗಿ ಇದೇ ಪಕ್ಷ ಬರಬೇಕು ಅದೇ ಪಕ್ಷ ಬರಬೇಕು ಅಂತ ಹೇಳೋದು ಭಾಳ ಕಠಿಣ, ಯಾಕಂದ್ರೆ ಅಷ್ಟು ಸುಲಭ ಇಲ್ಲ.
ಹ್ಮ್
ಇಲ್ಲಿ ನೋಡೋದು ನಾವು ಗುಡ್ಡಗಾಡು ಹಳ್ಳಿ ಪ್ರದೇಶದಲ್ಲಿ ವಾಸ ಮಾಡುವಂಥ ಜನಾಂಗ.
ಹ್ಮ್
ಇಲ್ಲಿ ನಾವು ಸರ್ವಸಾಮಾನ್ಯವಾಗಿ ಎಲ್ಲ ತೊಂದರೆಗಳಲ್ಲಿ ಸಮಸ್ಯೆಗಳಲ್ಲಿ ಇರುವಂಥ ಜನ.
ಹ್ಮ್
ರಾಜಕೀಯ ವ್ಯಕ್ತಿಗಳು ಇಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಆ ಸೌಲಭ್ಯ ಕೊಡ್ತೀನಿ, ಈ ಸೌಲಭ್ಯ ಕೊಡ್ತೀನಿ, ಜನರಿಗೆ ದೊಡ್ಡದಾಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, ದೊಡ್ಡ ದೊಡ್ಡ ಪ್ರಣಾಳಿಕೆಗಳನ್ನು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಅಭಿವೃದ್ಧಿ ಎಲ್ಲಿದೆಯೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು.
ಹ್ಮ್
ಇಲ್ಲಿ ಜನಕ್ಕೇನು ಅಭಿವೃದ್ಧಿ ಇರಲ್ಲ.
ಹ್ಮ್
ಯಾವುದೇ ಒಂದು ಒಂದು ಸಣ್ಣ ಪುಟ್ಟ ಒಂದು ಕಾರ್ಯ ಮಾಡಿರ್ತಾರೆ, ಅದನ್ನು ದೊಡ್ಡದಾಗಿ ಪೇಪರ್ ಮೇಲೆ ಟಿ ವಿ ಮೇಲೆ ತೋರಿಸಿರ್ತಾರೆ, ಬಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳು ಹಾಕ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಅಭಿವೃದ್ಧಿನೇ ಇರಲ್ಲ.
ಹ್ಮ್
ಸೊ ಅಂಥ ಪಕ್ಷದವ್ರು ಯಾರೇ ಆಗಿರಲಿ ಅವರು ಜನಪ್ರತಿನಿಧಿಗಳಂದರೆ ಜನರಿಗೋಸ್ಕರ ಅವರು ಏನಾದ್ರು ಶ್ಲಾಘನೀಯ ಕಾರ್ಯ ಮಾಡ್ತಾರೆ ಅಂದರೆ ನಾವು ಸಪೋರ್ಟ್ ಮಾಡ್ಬೋದು.
ಹ್ಮ್ ಹೌದು.
ಅವರೇ ಅದನ್ನು ಮಾಡ್ತಾ ಇಲ್ಲ, ಸುಮ್ಮನೆ ತೋರಿಕೆಗೆ ಹೇಳ್ಕೊಂಡು ಆ ಕಡೆ ಕಡೆ ಹೊರದಾಟ ಮಾಡ್ಕೊಂಡು ಇದ್ದಾರೆ.
ಹ್ಮ್
ನಮ್ಮ ಬಗ್ಗೆ ಯಾರು ಕಾಳಜಿನೇ ಮಾಡಲ್ಲ.
ಹ್ಮ್
ಹಾಗಾಗಿ ಈ ಸಲ ಯಾರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಭಾಳ ಸಸ್ಪೆನ್ಸ್ ಇದೆ.
ಸಸ್ಪೆನ್ಸ್ ಇದೆ. ಬಟ್ ಎರಡು ಪಕ್ಷಕ್ಕೂ ಫೈಟ್ ಇದೆಯಾ?
ಎರಡು ಪಕ್ಷಕ್ಕೂ ಫುಲ್ ಫೈಟ್ ಇದೆ, ಅದು ನಮಗೂ ಗೊತ್ತಿದೆ ಫೈಟ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಾಗಿದೆ, ಸಿಟಿಗಳಲ್ಲಿ ಯಾವ ಮೂಮೆಂಟ್ ಇದೆಯೋ ಗೊತ್ತಿಲ್ಲ.
ಹ್ಮ್
ಈ ಹಳ್ಳಿ ಪ್ರದೇಶದ ಜನ ಮಾತ್ರ ಭಾಳ ಮುಗ್ಧರು, ಅಷ್ಟೇ ಸ್ಟ್ರಿಕ್ಟ್ ಜನ.
ಹ್ಮ್
ಒಂದು ಸಲ ಒಂದು ಮಾತು ಮಾಡಿ ಮಾತಾಡಿದ್ರೆ ಆಗೋಯ್ತು, ಮತ್ತೊಮ್ಮೆ ಅವನು ಭಗವಂತನ ಹೇಳಿದ್ ಬಂದರೂ ಮಾತು ಚೇಂಜ್ ಮಾಡಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಈ ಜನಕ್ಕೆ ಹೊಲಿಸ್ಕೊಳ್ಳಲಿಕ್ಕೆ ಈ ರಾಜಕೀಯ ಅಧಿಕಾರಿಗಳಿಗೆ ಅರ್ಥ ಆಗ್ತಾ ಇಲ್ಲ ಯಾವುದಕ್ಕೂ.
ಹ್ಮ್
ಇವಾಗ ನೋಡಿ ಎಷ್ಟು ಈ ಸಲ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಜನರಿಗೆ,
ಹ್ಮ್
ಕುಡಿಯೋ ನೀರಿಗೋಸ್ಕರ ಜನ ಅಲ್ಲಿ ಪರದಾಡ್ತಾ ಇದ್ದಾರೆ.
ಹೌದು.
ಅದನ್ನು ಅದ್ರ ಬಗ್ಗೆ ಇವರು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ.
ಹ್ಮ್
ಇಲ್ಲಿ ಹಳ್ಳಿಗಳಲ್ಲಿ ಒಬ್ಬ ವೈದ್ಯ ಸಿಗ್ತಾ ಇಲ್ಲ ಜನಕ್ಕೆ.
ಹ್ಮ್
ಎಲ್ಲೋ ಹೋದರೆ ವೈದ್ಯರ ಹತ್ರ ಹೋಗ್ಬೇಕಂದ್ರೆ ಇಪ್ಪತ್ತೈದು ಕಿಲೋಮೀಟ್ರ್ ಮೂವತ್ತೈದು ಕಿಲೋಮೀಟ್ರ್ ಹಿಂಗೆ ಹೋಗಬೇಕು.
ಹ್ಮ್ ಹ್ಮ್
ಹೋಗಲಿಕ್ಕೆ ಒಳ್ಳೆ ಸ್ಪೆಷಾಲಿಟಿನೂ ಇಲ್ಲ. ಹಾಗಿರೋದ್ರಿಂದ ಇವರನ್ನು ನಂಬ್ಕೊಂಡು ಜನ ಹೆಂಗೆ ಇದು ಮಾಡ್ತಾರೆ ಹೇಳಿ?
ಹ್ಮ್
ಭಾಳ ಕಠಿಣ ಇದೆ. ಮತ್ತು ಇವ್ರ ಬಗ್ಗೆ ಹೇಳಲಿಕ್ಕೆ ನಮ್ಗೆ ಒಂದೊಂದು ರೀತಿ ಇಷ್ಟನೇ ಇಲ್ಲ.
ಹ್ಮ್
ಯಾವ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ.
ಇಷ್ಟ ಇದೆ. ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷದಿಂದ ಅಭ್ಯರ್ಥಿ ಘೋಷಣೆ ಮಾಡಿದ್ದಾರೆ. ನಿಮ್ಮ ಪ್ರಕಾರ ಈ ಬಾರಿ ಯಾವ ಪಕ್ಷ ಬರಬೇಕು ಅಂತೀರಾ?
ಈಗ ಕಾಂಗ್ರೆಸ್ ಬರ್ಬೇಕು ರೀ. ಆರು ಸಲ ನೋಡಿದ್ವಿ, ಆನಂದ ಕುಮಾರ ಯಾರಂತ ನಮಗೆ ಗೊತ್ತಿಲ್ಲ. ಇಲ್ಲಿ ಓಟ್ ಹಾಕಿದ್ದು ಆರು ಸಲ ಅವನಿಗೆ.
ಹಾ ಹಾ
ಆನಂದ ಕುಮಾರ್ ಯಾರಂತ ನಮಗೆ ಗೊತ್ತಿಲ್ಲ, ಬಂದೇ ಇಲ್ಲ ಅವನ ಕಡೆ.
ಹ್ಮ್
ಈ ಸಲ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು ಅಂತೀರಾ?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಪಕ್ಷದಿಂದ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡು ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ.
ಹಾಂ ಹೌದು, ಅವರೇ ಆಗ ಬರ್ಬೇಕು ರೀ ಅವರೇ.
ಏನ್ ಹೇಳ್ತೀರಾ ಈ ಬಾರಿ? ಬರ್ತಾರೆ ಅಂತೀರಾ?
ಅವರೇ ಬರ್ತಾರೆ,
ಅವರೇ ಬರ್ತಾರೆ.
ಕಾಗೇರಿ ಬರೋದಿಲ್ಲ, ಅವರೇ ಬರ್ತಾರೆ.
ಹಾ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮಗೆ ಯಾವ ಪಕ್ಷ ಬರ್ಬೇಕು ಅಂತೀರಾ?
ಕಾಂಗ್ರೆಸ್ ಪಕ್ಷ ಬಂದರೆ ನಮ್ಗೆ ಒಳ್ಳೆಯದು.
ಯಾಕಾಗಿ?
ಯಾಕಾಗಿ ಅಂದರೆ ಬಡವರಿಗೆ ಒಳ್ಳೆತನ ಇದು ಎಲ್ಲ ಇದು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದರು, ಪೂರ್ತಿ ಮಾಡಿದರು, ಸಾರ್ವಜನಿಕ ಹೆಲಪ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಸಂಬಂಧ ನಮ್ಗೆ ಕಾಂಗ್ರೆಸ್ ಪಕ್ಷ ಬಂದರೆ ಒಳ್ಳೇದು ಅನ್ನೋದು ನಮಗೆ. ಅದು
ಅನಂತ್ ಕುಮಾರ್ ಹೆಗಡೆ ಅವ್ರು ಏನು ಕೆಲಸ ಮಾಡ್ಲಿಲ್ವಾ?
ಏನು ಮಾಡಲಿ, ನಮ್ಗೆ ಥರ ಪರಿಚಯನೇ ಇಲ್ಲ ಅವ್ರದ್ದು. ಬರ್ತೇನೆ ಅಂತ ಹೇಳಿದರು, ಬಂದೇ ಇಲ್ಲ.
ಹಾ ಹಾ
ಅದ್ರ ಸಲುವಾಗಿ ನಾವು ಕಾಂಗ್ರೆಸ್ ಪಕ್ಷದಿಂದ ಇದೇ ಮಾತಾಡ್ತೇವೆ ನಾವು.
ಕಾಂಗ್ರೆಸ್ ಪಕ್ಷ ಆರಿಸಿ ತರಬೇಕು ಅಂತಿದ್ದೀರಾ.
ಹೌದು ಹೌದು.
ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದಿಂದ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮಗೆ ಯಾವ ಪಕ್ಷ ಬರ್ಬೇಕು ಅಂತೀರಾ?
ಕಾಂಗ್ರೆಸ್ ಪಕ್ಷ.
ಯಾಕಾಗಿ ಸರ್?
ಅವರು ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಏನ್ ಕೆಲಸ ಮಾಡಿದ್ದಾರೆ?
ಅವರು ಮಾಡುವಂಥ ಕೆಲಸ ಅದು ನಾವು ಹಿಂದೆ ನೆನಪು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಏನಂದರೆ ಈಗ ನಮ್ಗೆ ಪುಕ್ಷಾಟಿ ಒಂದು ಮನೆಗೆ ಇಲ್ಲ ಅಂದರೆ ಒಂದು ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಅವರು ಬಂದು ಇಷ್ಟು ವರ್ಷ ಆದರೆ ಒಂದು ಬಡವರಿಗೆ ಸಹಾಯ ಮಾಡಲಿಲ್ಲ ಅವರು, ಬಿ ಜೆ ಪಿನವರು.
ಹ್ಮ್ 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 ಯಾರು? ಹ್ಮ್
ಅವರು ಜಿ ಎಸ್ ಟಿ ಅವರು ಅಭಿವೃದ್ಧಿ ಮಾಡಿದ್ದು ಏನು ಕೆಲಸ ಅಂದರೆ ಬರೀ ಹಿಂದುತ್ವ ಮಾಡ್ಯಾರ ಅವರು.
ಹ್ಮ್ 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 ಹ್ಮ್
ಇದು ಅಭಿವೃದ್ಧಿ ಅಂತೂ ಏನೂ ಆಗಲಿಲ್ಲ ಅವ್ರ ಕೈಲೇ.
ಹ್ಮ್ ಹ್ಮ್
ಹಿಂದುತ್ವ ಮಾಡೋದು, ನಮ್ಮ ನಿಮ್ಮವ್ರಿಗೆ ಜಗಳ ಹಚ್ಚೋದು ಅಷ್ಟೇ ಕೆಲಸ.
ಹ್ಮ್ ಹ್ಮ್ ಹಾಗಾಗಿ ಈ ಬಾರಿ ನಿಮ್ಗೆ ಕಾಂಗ್ರೆಸ್ಸೇ ಬರ್ಬೇಕು.
ನಮ್ಮ ಕಾಂಗ್ರೆಸ್ ಬೇಕು.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮಗೆ ಈ ಬಾರಿ ಯಾವ ಪಕ್ಷ ಬರ್ಬೇಕು ಅಂತೀರಾ?
ನಮಗೆ ನೋಡಿ, ನಮ್ಗೆ ಕಾಂಗ್ರೆಸ್ ಪಕ್ಷನೂ ಹೌದು, ಕಾಂಗ್ರೆಸ್ ಪಕ್ಷದಿಂದ ನಾವು ಬದುಕ್ತಾ ಬದುಕ್ತಾ ಇದ್ದೇವೆ.
ಯಾಕೆ ಸರ್? ಹ್ಮ್
ಇಡೀ ಒಂದು ಅನುಕೂಲ ನಮ್ಮ ಕಾಂಗ್ರೆಸ್ ಪಕ್ಷನ ಮಾಡ್ತಾ ಇದೆ.
ಹ್ಮ್
ನಾವು ಬದುಕೋದು ಅದ ಮೇಲೆ ನಾವು ಅದು
ಹ್ಮ್ ಯಾಕೆ ಸತತವಾಗಿ ಆರ್ ಬಾರಿ ಆರಿಸಿ ಬಂದಂತಹ ಬಿಜೆಪಿಯ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಸಂಸದರು ಏನು ಮಾಡ್ಲಿಲ್ವಾ?
ನಮ್ಗೇನು ಮಾಡಲಿಲ್ಲ.
ಹ್ಮ್
ನಮ್ಮ ಅವರು ಬಂದು ಅಲ್ಲಿ ಉಳಿದ್ರೂ ನಮ್ಗೆ ಇಲ್ಲಿ ಎಲ್ಲ ನೋಡೋದು ನಮ್ಮ ಕಾಂಗ್ರೆಸ್ ಪಕ್ಷನೇ.
ಹ್ಮ್
ಕಾಂಗ್ರೆಸ್ ಪಕ್ಷನ ಪುನ್ ತಿಂತಾ ಇದ್ದೀವಿ ನಾವು.
ಹ್ಮ್
ಅವರಿಂದನೂ ನಮ್ಗೆ ಅನುಕೂಲ ಇದೆ.
ಹ್ಮ್ ಕಾಂಗ್ರೆಸ್ ಪಕ್ಷನೇ
ನಮ್ಮ ಕಾಂಗ್ರೆಸ್ ಪಕ್ಷನೂ ಬರಬೇಕು. ಅದ್ರ ಬಗ್ಗೆ ನಾವು ಹೊರ ಹೋರಾಟ ಮಾಡ್ತೇವೆ. ಅದ್ರ ಬಗ್ಗೆ ನಾವು ಪಕ್ಷಕ್ಕೆ ಓಟ್ ಹಾಕ್ತೇವೆ ನಾವೇ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಗೆಲ್ತು ತರಬೇಕಂತ ನಮ್ಮ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮಗೆ ಯಾವ ಪಕ್ಷ ಬೇಕು ಅಂತೀರಾ?
ನಮಗೆ ಬಟ್ ಕಾಂಗ್ರೆಸ್ ಬೇಕು.
ಯಾಕೆ?
ಯಾಕಂದರೆ ಅವರು ಅಭಿವೃದ್ಧಿ ಮಾಡಿದ್ದಾರೆ ಎಲ್ಲ.
ಹ್ಮ್ ಏನ್ ಮಾಡಿದ್ದಾರೆ?
ಎಲ್ಲ ಮಾಡಿದ್ದಾರೆ ಬಡವ್ರ ಸಲುವಾಗಿ, ಎಲ್ಲಿ ಜಾತಿ ಸಲುವಾಗಿ ಅವ್ರ ಭೇದ ಭಾವ ಇಲ್ಲ.
ಹ್ಮ್ ಹ್ಮ್ ಯಾವ ತರ?
ಇವ್ರದ್ದು ಭೇದ ಭಾವ ಭಾಳ ಬಿ ಜೆ ಪಿದು.
ಹ್ಮ್ ಯಾವ ತರ ಭೇದ ಭಾವ ಮಾಡ್
ಭೇದ ಭಾವ ಅಂದರೆ ಹಿಂದೂ ಮುಸ್ಲಿಮ್ ಅಂತೇಳಿ ಇವ್ರದ್ದು ಒಂದು ಕ್ವಶನ್ ಇದೆ.
ಹ್ಮ್ ಹ್ಮ್
ಅದ್ರ ಸಂಬಂಧ ನಮಗೆ ಕಾಂಗ್ರೆಸ್ ಬೇಕು.
ಕಾಂಗ್ರೆಸ್ಸೇ ಬೇಕು. ಈ ಬಾರಿ ನಿಮ್ಮ ಕ್ಷೇತ್ರಕ್ಕೆ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡು ಒಬ್ರು ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಹೌದು, ಅವ್ರ ಬಗ್ಗೆ ನಾವು ಸ್ವಲ್ಪ ರಿಸ್ಕ್ ತೊಗೊಳ್ಬೇಕು, ಅವ್ರ ಬಗ್ಗೆ ನಾನು ಆರಿಸ್ತರ್ಬೇಕಂತ.
ಹ್ಮ್ ಹ್ಮ್ ಅವ್ರನ್ನೇ ಆರಿಸ್ತರ್ತೀರಾ?
ಹಾಂ.
ನಮ್ದು ಅನಂತ್ ಕುಮಾರ್ ಹೆಗಡೆ ಅವರು ಇದ್ದರು, ಈಗ ಆರು ಬಾರಿ ಶಾಸಕರಾಗಿದ್ದರು.
ಹ್ಮ್ ಹೌದು.
ಮತ್ತು ಹೇಳ್ಬೇಕಂತ ಹೇಳಿದರೆ ಅವರು ಸ್ವಲ್ಪ ಡೆವಲಪ್ಮೆಂಟ್ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಆರು ಬಾರಿ ಆದರೂ ಕೂಡ ನಮ್ಗೆ ಹಿಂದೂ ಅಂತ ಹೇಳ್ಕೊಂಡು ಒಂದು ಎಲ್ಲರಿಗೂ ಈಗ ಒಂದು ಹುಮ್ಮಸ್ಸಿನಿಂದ ಹಿಂದೂ ಅಂತ ಹೇಳ್ಕೊಂಡು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು ಅವ್ರು ಮುಂಚೆ ಎಲ್ಲ.
ಹ್ಮ್ ಹ್ಮ್
ನಮ್ಮನ್ನು ಒಂದು ಕೆಲಸ ಸುಮಾರು ಮಾಡಲಿಲ್ಲ, ಮಾಡಿ ಮಾಡಿದರೂ ಕೂಡ ನಮ್ಮದು ಒಂದು ಅವರಿಂದ ಒಂದು ನಮ್ಗೆ ಧೈರ್ಯ ಇತ್ತು ಅಷ್ಟೇ, ಒಂದು ಶಾಸಕರು ಅಂತ ಹೇಳ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅವ್ರೀಗ ನಮ್ಮ ಉತ್ತರ ಕನ್ನಡದ ಸ್ಪೆಷಾಲಿಟಿ ಇದು ಇದೆಯಲ್ಲ ಹಾಸ್ಪಿಟಲ್, ಅದು ಯಾವುದೂ ಮಾಡಲಿಲ್ಲ.
ಹ್ಮ್ ಹ್ಮ್
ಮತ್ತು ಕೇಂದ್ರ ಸರ್ಕಾರದಿಂದ ಅನುದಾನ ಸಿಕ್ಕಾಪಟ್ಟೆ ಬಂದಿತ್ತು, ಆದರೂ ಸುಮಾರು ರಿಟರ್ನ್ ಹೋಗಿದಾವೆ ಈಗ ಆಲ್ರೆಡಿ.
ಹ್ಮ್ ಹೌದು ಹೌದು.
ಹಾಂ, ನಮ್ಮ ಕಡೆ ಬರೋದು ಕಾಂಗ್ರೆಸ್ನವ್ರೆ ಬರೀ. ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್ನವ್ರೆ. ಹಾಗಾಗಿ ನೀವು ನಿಮ್ಗೆ ಈ ಬಾರಿ ಯಾವ ಪಕ್ಷ ಬರ್ಬೇಕು ಅಂತೀರಾ?
ನಮ್ಮ ಕಾಂಗ್ರೆಸ್ ನೋಡ್ರಿ ಬಾಯಾರ.
ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೀವಿ ನಾವು, ನಿಜವಾಗಿ ಗೆಲ್ಲಿಸ್ತೀವಿ ಕಾಂಗ್ರೆಸ್.
ಗೆಲ್ಲಿಸ್ತೀರಾ? ಹ್ಮ್.
ಹ್ಞೂ.